ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ತೋತಾಪುರಿ ಮಾವಿನಕಾಯನ್ನು ಉಪಯೋಗಿಸ್ಕೊಂಡು ಸಿಹಿಯಾಗಿರುವ ಒಂದು ಉಪ್ಪಿನಕಾಯಿ ಮಾಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಸೀಸನ್ ಇರೋದರಿಂದ ಖಂಡಿತವಾಗ್ಲೂ ಟ್ರೈ ಮಾಡಿ. ಇದನ್ನು ನೀವು ಫ್ರಿಜ್ಜಲ್ಲಿಟ್ಟರೆ ಸುಮಾರು 6 ತಿಂಗಳ ಕಾಲ ಕೆಡದ ಹಾಗೆ ಇಡ್ಬೋದು. ಆಚೆ ಇಟ್ಟರೆ 1 ತಿಂಗಳು ಉಪಯೋಗಿಸ್ಕೋಬೋದು. ಬನ್ನಿ, ಈ ರೆಸಿಪಿನ ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು ಅಂತ ಕ್ವಿಕ್ಕಾಗಿ ನೋಡ್ಬಿಡೋಣ. ಅಗಲವಾದ ಪ್ಯಾನ್ ಅಥವಾ ಹೆಂಚನ್ನು ತೊಗೋಬೇಕು. ಅದಕ್ಕೆ 3ರಿಂದ 4 ಟೀ ಸ್ಪೂನ್ ಸಾಸಿವೆ, 2 ಟೀ ಸ್ಪೂನ್ ಮೆಂತೆ ಎರಡನ್ನು ಸೇರಿಸಿ ಚೆನ್ನಾಗಿ ಹುರ್ಕೋಬೇಕು. ಘಮ್ ಅನ್ನಬೇಕು. ಸುಮಾರು 2ರಿಂದ 3 ನಿಮಿಷ ಹಾಕ್ಬೋದು. ಕೆಂಪಾಗಬೇಕು, ಕಪ್ಪಾಗಕ್ಕೆ ಬಿಡಬಾರ್ದು. ಸೊ ಮಂದ ಉರಿನಲ್ಲೇ ಹುರ್ಕೋಬೇಕು. ಸೊ ನೋಡಿ, ಆಯಿತು. ತಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ದಪ್ಪ ತಳ ಇರೋ ಬಾಣಲಿಗೆ 4ರಿಂದ 5 ಚಮಚದಷ್ಟು ಎಣ್ಣೆನ ಹಾಕಿ 2 ಟೀ ಸ್ಪೂನ್ ಸಾಸಿವೆ, 15ರಿಂದ 20 ಬೆಳ್ಳುಳ್ಳಿ ಎಸಳುಗಳು, ಒಂದು ಕಡ್ಡಿ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಬಾಡಿಸ್ಕೋಬೇಕು. 1 ಟೀ ಸ್ಪೂನ್ ಇಂಗು. ತೋತಾಪುರಿ ಕಾಯಿನ ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಅದನ್ನು ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು 2ರಿಂದ 3 ನಿಮಿಷ. 4ರಿಂದ 5 ಚಮಚದಷ್ಟು ಕಲ್ಲುಪ್ಪನ್ನು ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಬೆಲ್ಲ ಇದೇ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ. ಬೆಲ್ಲನ ಸುಮಾರು ಒಂದು 100 ಗ್ರಾಮ್ನಷ್ಟು ಪುಡಿ ಮಾಡಿ ಹಾಕ್ಕೋಬೇಕು. ನೋಡಿ, ಆ ಬೆಲ್ಲದ ನೀರು ಹಾಗೂ ಉಪ್ಪು ಸೇರಿದರೆ ಈ ಥರ ರಸ ಬಿಟ್ಕೊಳುತ್ತೆ. 4 ಚಮಚದಷ್ಟು ಅಚ್ಕಾರದ ಪುಡಿ, 2 ಚಮಚ ಅರಿಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸುಮಾರು 2ರಿಂದ 3 ನಿಮಿಷಗಳ ಕಾಲ ಹಾಗೆ ಮಂದ ಉರಿನಲ್ಲಿ ಬಾಡಿಸ್ಕೋಬೇಕು. ಕೊನೆಗೆ ಸಾಸಿವೆ ಹಾಗೂ ಮೆಂತೆ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಸೇರಿಸ್ಬಿಟ್ಟು ಒಂದೇ ನಿಮಿಷ ಕುದಿಸಿ ಮುಚ್ಚಿಟ್ಬಿಡಬೇಕು. ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು.